ಸೋಲದೇವನಹಳ್ಳಿ ಈಗ ಬೆಂಗಳೂರಿನ ನಂಬರ್ ಒನ್ ಸುಲಿಗೆ ಸ್ಟೇಷನ್ ಅನ್ಸ್ಕೊಂಡಿದೆ. ಸೋಲದೇವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೋಟಿ ಕೋಟಿ ವಸೂಲಿ ನಡೆದಿದೆ. ಯಾವುದೇ ಕ್ಷಣ ಸೋಲದೇವನಹಳ್ಳಿ ಠಾಣೆ ಮೇಲೆ ಲೋಕಾಯುಕ್ತ ರೇಡ್ ಆಗುವಂತಹ ಚಾನ್ಸಸ್ ಇದೆ. ಪ್ರತಿ ತಿಂಗಳು ಕೋಟ್ಯಾಂತರ ವಸೂಲಿ ಮಾಡುವಂತಹ ಪೊಲೀಸ್ ಅಧಿಕಾರಿಗಳು, ಭ್ರಷ್ಟರ ಕೂಪವಾಗಿರ್ತಕ್ಕಂಥ ಸೋಲದೇವನಹಳ್ಳಿ ಠಾಣಾ ವಿರುದ್ಧ ಈಗ ದೂರು ಕೇಳಿಬಂದಿದೆ. ಪೊಲೀಸ್ ಅಧಿಕಾರಿಗಳ ವಿರುದ್ಧ ಇದೀಗ ಲೋಕಾಯುಕ್ತಕ್ಕೆ ದೂರು ದಾಖಲಾಗಿದೆ. Inspector K K Raghu, P S I Gopal Krishna, P S I Shrishaila ಇವರ ವಿರುದ್ಧ ದೂರು ದಾಖಲಾಗಿದೆ ಲೋಕಾಯುಕ್ತಕ್ಕೆ. ಪೊಲೀಸ್ ಅಧಿಕಾರಿಗಳ ವಿರುದ್ಧ ಗಂಭೀರ ಆರೋಪ ಇದ್ರೂ ಕೂಡ ಇದುವರೆಗೂ ಇದುವರೆಗೂ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಆರೋಪಿ ಜೊತೆ ಡೀಲ್ ಪ್ರಕರಣ ನಡೆದು ಒಂದು ವಾರ ಒಂದು ವಾರ ಆದ್ರೂ ಕೂಡ ಇನ್ನೂ ಕ್ರಮ ಕೈಗೊಂಡಿಲ್ಲ. ಯಾಕೆ ಅನ್ನುವಂಥ ಪ್ರಶ್ನೆ ಈಗ ಶುರುವಾಗಿದೆ. ಸಾಲು ಸಾಲು ಅಕ್ರಮಗಳ ಆರೋಪದ ದೂರು ಇದ್ರೂ ಕೂಡ ಎಸಿಪಿ ವರದಿ ನೀಡಿಲ್ಲ. ಕೆಕೆಕೆ ಕೆಕೆ ರಘು ಪಿಎಸ್ಐಗಳ ವಿರುದ್ಧ ಇದುವರೆಗೂ ದೂರು ನೀಡದ ಎಸಿಪಿ ಮೇರಿ ಶೈಲಜಾ. ಉನ್ನತ ಅಧಿಕಾರಿಗಳಿಗೆ ವರದಿ ನೀಡದಂತೆ ಎಸಿಪಿ ಮೇಡಮ್ ಅವರನ್ನ ತಡೆ ಹಿಡಿದಿದ್ಯಾರಾಗಾದ್ರೆ? ತಡೆ ಹಿಡಿದಿದ್ಯಾರು? ಯಾರೋ ಒಬ್ರು ಇರ್ಬೇಕಲ್ಲ. ಇನ್ಸ್ಪೆಕ್ಟರ್ ಪಿ ಎಸ್ ಐಗಳ ವಿರುದ್ಧ ಕ್ರಮಕ್ಕೆ ಡಿಸಿಪಿ ಎಸಿಪಿ ರೆಡಿ ಇದ್ರೂ ಕೂಡ ಇಲ್ಲಿ ಯಾರೋ ಒಬ್ರು ಅಡ್ಡಿಪಡಿಸ್ತಾ ಇದ್ದಾರೆ. ಆ ಅಡ್ಡಿಪಡಿಸ್ತಿರೋರು ಯಾರು? ಇನ್ಸ್ಪೆಕ್ಟರ್ ಕೆ ಕೆ ರಘು ಜೊತೆ ದೊಡ್ಡ ದೊಡ್ಡವರು ಶಾಮೀಲು ಆಗಿದ್ದಾರಾ ಹಾಗಾದ್ರೆ? ಈ ಸಂಶಯ ಮೂಡ್ತಾ ಇದೆ. ಸೋಲದೇವನಹಳ್ಳಿ ಠಾಣಾ ವಸೂಲಿ ಬಗ್ಗೆ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಹೋಗಿದೆ. ಪೊಲೀಸರ ಅಕ್ರಮಗಳ ಬಗ್ಗೆ ತನಿಖೆ ಮಾಡೋದಕ್ಕೆ ಲೋಕಕ್ಕೆ ದೂರನ್ನ ನೀಡಲಾಗಿದೆ. ಎಸಿಪಿ ಮೇರಿ ಶೈಲಜಾ ಮೇಲೂ ಕೂಡ ಉನ್ನತ ಅಧಿಕಾರಿಗಳಿಗೆ ದೂರು ಸಲ್ಲಿಕೆಯಾಗಿದೆ. ಯಾವುದೇ ಕ್ಷಣ ಯಾವುದೇ ಕ್ಷಣದಲ್ಲಾದರೂ ಸೋಲದೇವನಹಳ್ಳಿ ಠಾಣೆ ಮೇಲೆ ಲೋಕಾಯುಕ್ತ ರೇಡ್ ಮಾಡಬಹುದು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಸಿಪಿ ಮೇರಿ ಶೈಲಜಾಗೆ ಉನ್ನತ ಅಧಿಕಾರಿಗಳಿಂದ ತನಿಖೆ ಬಿಸಿ ಫಿಕ್ಸ್ ಆಗುತ್ತೆ. Inspector K K Raghu, P S I Gopal Krishna, ಶ್ರೀಶೈಲಗೆ ಲೋಕ ಸಂಕಷ್ಟ ಎದುರಾಗ್ತಾ ಇದೆ. ಈಗ ನೋಡಿ, ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಒಂದ್ ಕಡೆ ಕೆ ಕೆ ರಘು, ಇನ್ನೊಂದ್ ಕಡೆ ಗೋಪಾಲ್ ಕೃಷ್ಣ ಪಿ ಎಸ್ ಐ, ಇನ್ನೊಂದ್ ಕಡೆ ಶ್ರೀಶೈಲ ಪಿ ಎಸ್ ಐ. ಇವರು ಮಾಡಿರ್ತಕ್ಕಂಥ ತಪ್ಪುಗಳು ಸಣ್ಣ ಪುಟ್ಟದಲ್ಲ, ದೊಡ್ಡ ಮಟ್ಟದಲ್ಲಿ ಇವರು ಮಾಡಿದ ಹಗರಣ ಮಾಡಿದ್ದಾರೆ. ಸಣ್ಣ ಪುಟ್ಟದಾಗಿದ್ರೆ ನಾವು ಹೋಗ್ಲಿ ಅಂತ ಹೇಳ್ಬೋದಿತ್ತು, ಆದ್ರೆ ಇವರು ಮಾಡಿರ್ತಕ್ಕಂಥದ್ದು ಅಂಥದಿಂಥದಲ್ಲ. ನಾವು ನಿರಂತರವಾಗಿ ಸುದ್ದಿ ಮಾಡ್ಕೊಂಡೇ ಬರ್ತಾ ಇದ್ವಿ.
ಇವರು ಆರೋಪಿಗೆ ಫೋನ್ ಮಾಡೋದ್ ಬಿಟ್ಟು ದೂರುದಾರರಿಗೆ ಫೋನ್ ಮಾಡಿ ಡೈರೆಕ್ಟ್ ಆಗಿ ಆಡಿಯೋ, ಅವರು ಮಾತಾಡಿರ್ತಕ್ಕಂಥ ಆಡಿಯೋ ನಾವು ನಿಮ್ಮ ಮುಂದೆ ಇಟ್ವಿ. ಇದು ಆಗಿ ಒಂದು ವಾರ ಕಳೀತು. ಒಂದು ವಾರ ಆದ್ರೂ ಕೂಡ ಇನ್ನೂ ಅವ್ರು ಯಾರು ಸಸ್ಪೆಂಡ್ ಆಗಿಲ್ಲ. ಶ್ರೀಶೈಲ ಅವರ ವಿಚಾರಕ್ಕೆ ಬಂದ್ರೆ ತಾರ್ ಕಾರ್, ತಾರ್ ಏನಿದೆ ಜೀಪು, ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರ ದೊಡ್ಡ ಹಗರಣ ಇದೆ. ಬರೀ ತಾರಲ್ಲ, ತಾರಿಂದ ಗೊತ್ತಾಗ್ತಾ ಇದೆ ಅವರು ಏನೇನು ಮಾಡ್ತಾ ಬಂದ್ರು, ಎಲ್ಲೆಲ್ಲಿ ದುಡ್ಡು ಮಾಡ್ಕೊಂಡ್ ಬಂದ್ರು, ಎಲ್ಲೆಲ್ಲಿ ಎಷ್ಟೆಷ್ಟು ವಸೂಲಿ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ಅವರು ಸರ್ವಿಸಿಗೆ ಬರ್ತಾರೆ. ಆದ್ರೆ ಹತ್ತು ವರ್ಷದಲ್ಲಿ ಎಷ್ಟು ಕೋಟಿ ಮಾಡಿದ್ರು, ಎಷ್ಟು ಕೋಟಿ ಮಾಡಿದ್ರು ಒಬ್ಬ ಪಿ ಎಸ್ ಐ ಆಗಿ. ಅಷ್ಟೆಲ್ಲ ಮಾಡೋದಕ್ಕೆ ಸಾಧ್ಯ ಇದೆಯಾ? ಅಷ್ಟೆಲ್ಲ ಮಾಡೋದಕ್ಕೆ ಸಾಧ್ಯ ಇದೆಯಾ? ಹತ್ತು ಕೋಟಿಗಿಂತ ಹೆಚ್ಚು ಹಣ ಸಂಪಾದನೆ ಮಾಡಿದ್ದಾರೆ. ಹೇಗೆ ಹೇಗೆ ಸಾಧ್ಯ ಆಯ್ತು? ಇವರು ಬರೀ ದುಡ್ಡು ವಸೂಲಿ ಮಾಡೋದಲ್ಲ, ಕೆಲ್ಸ ಕೊಡಿಸ್ತೀವಿ, ಇಷ್ಟು ಕೊಡಿ ಅಂತ ಡಿಪಾರ್ಟ್ಮೆಂಟಲ್ಲೇ ಕೆಲವೊಂದು